ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಂದು ಆಸೆ ಇತ್ತು, ಬೀದರ್ ಜಿಲ್ಲೆದಲ್ಲೂ ನಮ್ಮ ಹುಮ್ನಾಬಾದ್ ಮುನ್ಸಿಪಲ್ CMC ಆಗ್ಬೇಕು, ರಾಜೇಶ್ವರ ಪಂಚಾಯತ್ ಮುನ್ಸಿಪಲ್ ಆಗ್ಬೇಕು, ಅದೇ ರೀತಿ ಮನೆ ಕೇಳಿ ಮತ್ತೆ ಕಮಠಾಣ ಮಾಡ್ಬೇಕಂತ ನಾನು ಲಾಸ್ಟ್ ಅಧಿವೇಶನಲ್ಲೂ ತಮ್ಗೆ ಹೇಳಿದೆ. ಆಗ್ಲೇ ಅದು ತಾವು ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಹೇಳಿ ನಂಗೆ ಸ್ವಲ್ಪ ಮಾಹಿತಿ ಬೇಕಾಗಿದೆ. ನಮ್ಮ ಮಂತ್ರಿಗಳಿಗೆ ಕೇಳಕ್ ಇಷ್ಟಪಡ್ತೀನಿ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ನಮ್ಮ ಭೀಮು ಪಾಟೀಲ್ ಅವರು ಲಾಸ್ಟ್ ಟೈಮ್ ಆಲ್ಸೋ ಪ್ರಶ್ನೆ ಕೇಳಿದರು, ಇವಾಗ ಆಲ್ಸೋ ಎರಡು ಪ್ರಶ್ನೆ ಕೇಳಿದ್ದಾರೆ. ಒಂದು ಹುಮ್ನಾಬಾದ್ಗೆ TMCಲಿಂದ CMC ಮಾಡ್ಬೇಕಂತ, ಮತ್ತು ಇನ್ನೂ ಒಂದು ರಾಜೇಶ್ವರ್ ಗ್ರಾಮ ಪಂಚಾಯತ್ಲಿಂದ TMC ಮಾಡ್ಬೇಕಂತ. ಇದರಲ್ಲಿ ಮಾಡ್ಬೇಕಂದ್ರೂ ಎರಡು ಮೂರು ಕಂಡೀಷನ್ ಇದೆ. ಒಂದು ಪಾಪ್ಯುಲೇಷನ್ದು ಮತ್ತು ಏರಿಯಾ, ಅದ್ರ ಸಲಗೆ ಫೈಲ್ ಡಿಲೇ ಆಗಿದೆ. DC report ಬಂದಿದೆ, ಒಂದು ತಿಂಗಳಾಗಿದೆ DC report ಬಂದು. ಹುಮ್ನಾಬಾದ್ದು ಒಂದು ಫೈಲ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಹೋಗ್ಬಿಟ್ಟಿದೆ. ಇನ್ನೂ ಒಂದು ರಾಜೇಶ್ವರದು ಫೈಲ್ ಎಕ್ಸಾಮಿನಲ್ಲಿ ಫೈಲ್ ಇದೆ. ಮೋಸ್ಟ್ಲಿ ಒಂದು 15
ಮಾನ್ಯ ಸಭಾಪತಿಗಳೇ, ಪಾಪ್ಯುಲೇಷನ್ ಹುಮ್ನಾಬಾದ್ ಇದೆ.
ಡೇಸ್ನಲ್ಲಿ ಅದು ರಾಜೇಶ್ವರದು ಫೈಲ್ ಎರಡು ಕಡೆ ಹೋಗಬೇಕಾಗ್ತದೆ. ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಒಂದು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ. ಎರಡರಿಂದ ಕ್ಲಿಯರೆನ್ಸ್ ಆಗಿ ಮತ್ತೆ ನಮ್ಮ ಹತ್ರ ಬಂದರೂ ಅದು ಕ್ಯಾಬಿನೆಟ್ನಲ್ಲಿ ಇಟ್ಟು ನಾವು ಕ್ಲಿಯರ್ ಮಾಡ್ತೀವಿ.
ನಮ್ಮೂರೇ ಹೇಗೆ ಜದ್ದಿ ಮಾಡ್ಕೊಡಂತ.
62,000 ಪಾಪ್ಯುಲೇಷನ್ ಇದೆ ಮಂತ್ರಿಗಳೇ. ಯಾಕಂದ್ರೆ ಈಗಾಗಲೇ ನಿಮ್ದು ಇದ್ರ ಪ್ರಕಾರ 14, 20, 25ನಲ್ಲಿ ಏನಾಗಿದೆ, ನಮ್ಮ ಬೀದರ್ನಿಂದ ಇದಕ್ಕೆ ಬರೆದಿದ್ದಾರೆ. ಕೂಡಲೇ ತಾವು ಮಾಡ್ಕೊಡ್ಬೇಕು. ಯಾಕಂದ್ರೆ ನೀವು ನಮ್ಮೇ ಜಿಲ್ಲಾ ಮಂತ್ರಿಗಳಾಗಿದ್ರಿ. ನಾ ದಯಮಾಡಿ ನಿಮ್ಮ್ಯಾಗ ನನಗೆ ಜಾಸ್ತಿ ವಿಶ್ವಾಸ ಇದೆ, ತಾವು ಮಾಡ್ಕೊಡ್ತೀರ ಅಂತೇಳಿ. ನೋಡಿ, ಲಾಸ್ಟ್ ಟೈಮ್ ಈಶ್ವರ್ ಖಂಡ್ರೆ ಅವರು ಯಾವಾಗ ಮಂತ್ರಿ ಅವರು ಇದ್ರು ಮುನ್ಸಿಪಲ್, ಅವಾಗ ನಮ್ಮ ಹಳಿಕೇಟ್ ಬೀದಲ್ಲಿ ಪಂಚಾಯತ್ ಇದ್ದಿದ್ದು ಮುನ್ಸಿಪಲ್ ಮಾಡಿಕೊಟ್ರು. ಇಲ್ಲಿವರೆಗೆ ನಾವು ಅವ್ರಿಗೆ ನಡೆಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯ ಮಂತ್ರಿ ಇದ್ರಿ ನೀವು, ಇವು ಎರಡು ಬಿಟ್ಟು ಮತ್ತೆ ನಿಮ್ಮ ಕ್ಷೇತ್ರಕ್ಕೆ ಬರೋಂಥ ಕಮಠಾಣ ಮತ್ತೆ ಸೌತ್ ಬರೋಂಥ ಬನೆಕೇಳಿನೂ ತಾವು ಅಪ್ಗ್ರೇಡ್ ಮಾಡ್ಕೊಡ್ಬೇಕಂತ ಹೇಳಿ ತಾವು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಕೂಡಲೇ ಯಾವಾಗ ಮಾಡ್ಕೊಡ್ತೀರಿ ಅಂತ ಸದನಕ್ಕೆ ತಾವು ದಯಮಾಡಿ ಮಾಹಿತಿ ಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತೀನಿ ಮಂತ್ರಿಗಳೇ.
ಮೊನ್ನೆ ಅಧ್ಯಕ್ಷರೇ, ನಮ್ಮ ಭೀಮು ಪಾಟೀಲ್ ಅವ್ರದ್ದು ತುಂಬ ಕಾಳಜಿ ಇದೆ. ನನಗೆ ಒಂದ್ಸಲ ಹುಮ್ನಾಬಾದ್ ರಾಜಶೇಖರ್ ಎಲ್ಲರೂ ಅಲ್ಲಿಂದ ಗ್ರಾಮ ಪಂಚಾಯತ್ ಮೆಂಬರ್ ಮತ್ತು CMC member ಕರೆಸಿ ನನಗೆ ಒಂದ್ಸಲ ಮೀಟಿಂಗ್ ಮಾಡಿದರು. ಆದರೂ ಇದು ಸೆನ್ಸಸ್ 2011 ಟಿಲ್ ಟುಡೇ ಸೆನ್ಸಸ್ ಆಗಿಲ್ಲ. ಆ 2011 ಸೆನ್ಸಸ್ ಪ್ರಕಾರ ಪಾಪ್ಯುಲೇಷನ್ ಸ್ವಲ್ಪ ಕಡಿಮೆ ಇದೆ. ಆದರೂ ಈಗ ಫೈಲ್ ಬಂದಿದೆ ನನ್ನ ಹತ್ರ. ಈಗ ಫೈನಾನ್ಸ್ಗೆ ಆಲ್ರೆಡಿ ಫೈಲ್ ಫೈನಾನ್ಸ್ನಲ್ಲಿ ಇದೆ. ಅದು ಬಂದಾಗ ನಾನು 100% ಮಾಡ್ತೀನಿ ಅಂತ ನಮ್ಗೆ.
ಮಂತ್ರಿಗಳು ಯಾವಾಗ ಮಾಡ್ತೀರಿ? ಒಂದ್ ಸ್ವಲ್ಪ ಡೇಟು ಅಥವಾ ಏನಾದ್ರು ಹೇಳಿದ್ರೆ ನಮ್ಗ, ಯಾಕಂದ್ರೆ ಜನಗಳು ಕೇಳ್ತಾ ಇದಾರೆ ಸರ್.
ಆದಷ್ಟು ಬೇಗನೆ.
ನೀವು ಲಾಸ್ಟ್ ಅಧಿವೇಶನ್ ಮಾರ್ಚ್ನಾಗೂ ಕೇಳಿದ್ರಿ, ನಿಮ್ದೇ ಮಂತ್ರಿಯಾಗಿ ಮಾಡ್ಲಿಲ್ಲ. ಯಾಕಂದ್ರೆ ನಾಲ್ಕೈದು ಆಲ್ರೆಡಿ ಮಾಡಿದ್ರಿ, ತಾವೇನ್ ಮಾಡಿದ್ರೆ ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ನಮ್ದು ಮಾಡ್ಬೇಕಾಗಿತ್ತು ಆ ಕ್ಯಾಬಿನೆಟ್ ಅಲ್ಲಿ, ತಾವು ಮಾಡ್ಲಿಲ್ಲ. ಅದಕ್ಕೆ ಯಾವಾಗ ಮಾಡ್ತೀರಿ? ಯಾಕಂದ್ರೆ ಈಗ ನೋಡಿ 24 ಇದರಲ್ಲಿ ಸೆನ್ಸಸ್ ಅಲ್ಲಿ ಹುಮ್ನಾಬಾದ್ ತಾಲೂಕದ ಏನಪ್ಪಾ ಅಂದ್ರೆ, ಹುಮ್ನಾಬಾದ್ ಏನಪ್ಪಾ ಅಂದ್ರೆ 62 ಪಾಪ್ಯುಲೇಷನ್ ಇದೆ ಅಂತ DC ಅವ್ರ ಬಳಿ ಮಾಹಿತಿ ತಗೊಂಡಿದ್ದೀನಿ ಮಂತ್ರಿಗಳೇ.
ಇಲ್ಲ, ಈಗ ಅದು ಈಗ ಆಲ್ರೆಡಿ ಫೈನಾನ್ಸ್ನಲ್ಲಿ ಫೈಲ್ ಇದೆ.
ಪಾಟೀಲ್ ಹೇಳ್ತಾರೆ, ಹೇಳ್ಬಿಡಿ.
ಫೈಲ್ ಬಂದಾಗ ಇಮಿಡಿಯೇಟ್ಲಿ ಮಾಡ್ತಾರೆ.
ತರಿಸಿ ಮಾಡಿಕೊಡಿ, ತರಿಸಿ ಮಾಡಿಕೊಡಿ ಬೇಗನೆ.
ಎಸ್.
ಶರವಣ್.